ನಂಬಿಕೆ ನಮಗಿದೆ.
ಸರ್, ನೀವು ಇಷ್ಟೆಲ್ಲ ಹೇಳ್ತೀರಾ, ಆದರೆ ಈವರೆಗೂ ಅವ್ರದ್ದು CM ಅವರು ವಾದ ಇರುವಂಥದ್ದು ನಾ ಯಾವುದೇ ರೀತಿಯಾದಂಥ ಪ್ರಭಾವವನ್ನು ಬಳಸೇ ಇಲ್ಲ ಅನ್ನುವಂಥದ್ದು. ಪ್ರತಿ ಬಾರಿ ಅವರು ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ ಇದೇ ರೀತಿಯಾದಂಥ ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು.
ಸರ್, ಯಾವುದೇ ಆರೋಪಿ ಕೂಡ ತನ್ನ ತಪ್ಪು ಮಾಡಿದ ಸ್ಪಷ್ಟವಾಗಿ ಯಾರೂ ಒಪ್ಕೊಳ್ಳಲ್ಲ ಸ್ಪಷ್ಟವಾಗಿ. ಸೊ ಅದೇ ರೀತಿ Siddaramaiah ಕೂಡ ಅದು ವಾದ ಮಾಡ್ತಾ ಇದ್ದಾರೆ. ಆದರೆ ಮಾನ್ಯ ನ್ಯಾಯಾಲಯ ತೀರ್ಪು ಕೊಟ್ಟಾಗಲೇ ಅದು ಗೊತ್ತಾಗುತ್ತೆ. ಸೊ ಸತ್ಯ ಅನ್ನೋದು ಜನತೆ ಗೊತ್ತಾಗುತ್ತೆ. ಸೊ ಅದು ತೀರ್ಪುವರೆಗೂ ಕಾಯೋಣ. ಈಗ ನಾವು ಕೂಡ ಆರೋಪ ಮಾಡಿದ್ದೀವಿ, ಅವ್ರು ಪರೋಕ್ಷವಾಗಿ ಅವ್ರ ಪ್ರಭಾವ ಬೀರೋದಕ್ಕೆ ನಾವು ಸಾಕಷ್ಟು ಸಾಕ್ಷ್ಯಗಳನ್ನು ಕೊಟ್ಟಿದ್ವಿ. ಆ ಸಾಕ್ಷ್ಯಗಳನ್ನು ಪರಿಗಣಿಸಿದಾಗ ಮಾನ್ಯ ನ್ಯಾಯಾಲಯಕ್ಕೂ ಕೂಡ ಮನವರಿಕೆ ಆಗುತ್ತೆ ನಂಬಿಕೆ ನಮಗಿದೆ.
ಸರ್, ಸರ್ಕಾರ ಕೂಡ ಒಂದು ಮೂಡ ಆಯುಕ್ತರನ್ನ ಅಮಾನತ್ ಮಾಡಿ ಒಂದು ಆದೇಶ ಮಾಡ್ತು, ಮಾಜಿ ಮೂಡ ಆಯುಕ್ತರನ್ನ. ಅಲ್ಲೂ ಕೂಡ ಅವರು ಆದೇಶದಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಆ ವಿಚಾರ ನಿಮ್ಮ ಪರವಾಗಿ ಆಗುತ್ತೆ ಅಂತ ಅನ್ಸುತ್ತಾ?
ಹೌದು ಸರ್, ಅದೇ ನಮಗೆ ಪ್ರಬಲವಾದ ಸಾಕ್ಷಿ. ಸೊ ನಾವೇನು ಆರೋಪ ಮಾಡಿದ್ದೀವಿ, 50-50 ಅನುಪಾತದಲ್ಲಿ ನಿವೇಶನ ಪಡೆದಿರೋದು ಅಕ್ರಮ ಅಂತ ಹೇಳಿದ್ವಿ. ಸೊ ಅದನ್ನು ಏನು ದಿನೇಶ್ ಕುಮಾರ್ ಅವರ ಅಮಾನತು ಆದೇಶ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. 50-50 ಅನುಪಾತದಲ್ಲಿ ನಿವೇಶನ ಹಂಚಿಕೆ ಮಾಡೋದು ಕಾನೂನು ಬಾಹಿರ ಅಂತೇಳಿ ಅವರೇ ಒಪ್ಕೊಂಡಾರೆ. ಸೊ ಸರ್ಕಾರ ದಾಖಲೆನೇ ಅದು ಒಪ್ಕೊಂಡಾಗ ಸೊ ನಮ್ಗೆ ಅದು ಒಂದು ಬಲವಾದ ಸಾಕ್ಷಿ ಆಗುತ್ತಲ್ಲ. ಸೊ ಅವೆಲ್ಲ ಸಾಕ್ಷ್ಯಗಳನ್ನು ನಾವು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿರೋದ್ರಿಂದ ಸೊ ಮಾನ್ಯ ನ್ಯಾಯಾಲಯ ಪರಿಗಣಿಸಿ ಇವತ್ತು ತೀರ್ಪು ಕೊಡುತ್ತೆ ನಂಬಿಕೆ ನಮಗಿದೆ.
ಸರ್, ಇದನ್ನು ಹೊರತುಪಡಿಸಿ ನೀವು ಸಹಿ ವಿಚಾರವಾಗಿ ಕೂಡ ಕೇಳಿದ್ರಿ, ಅವ್ರದ್ದು ವಿಚಾರ ಅದು ಕೂಡ ಈ ವಿಚಾರಣೆಯಲ್ಲಿ ಅಡಕವಾಗಿದೆ ಹೇಗೆ ಅನ್ನುವಂಥದ್ದು?
ಇಲ್ಲ ಸರ್, ಈ ವಿಚಾರದಲ್ಲಿ ಅವ್ರ ಸಹಿ ಬಗ್ಗೆ ಯಾವುದೋ ಉಲ್ಲೇಖ ಇಲ್ಲ, ಅದ್ರ ಬಗ್ಗೆ ನಾವು ಏನು ಹೇಳಿಲ್ಲ. ಸಹಿ ಬಗ್ಗೆ ಅದು ಪ್ರತ್ಯೇಕವಾಗಿ ನಾನು ರಾಜ್ಯಪಾಲರಿಗೆ ದೂರ ಅರ್ಜಿ ಕೊಟ್ಟಿದ್ದೀನಿ, ಅದು ವಿಚಾರಣೆ ನಡೀತಾ ಇದೆ.
ಸರ್, ಕೊನೆಯದಾಗಿ ಈ ತೀರ್ಪು ನಿಮ್ಮ ವಿರುದ್ಧವಾಗಿ ಬಂದರೆ ನಿಮ್ಮ ಹೋರಾಟ ಏನು ನೆಕ್ಸ್ಟ್, ಮುಂದಿನ ಹೋರಾಟಗಳು ಅಂತ?
ಸರ್, ಕಾನೂನಾತ್ಮಕ ಹೋರಾಟ ಮುಂದುವರಿಸ್ತೀವಿ. ಅಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿ ಅಲ್ಲಿ ಸೂಕ್ತ ಆದೇಶ ಪಡೆಯೋಕ್ಕೆ ಪ್ರಯತ್ನ ಪಡ್ತೀವಿ.
ಅಂದರೆ ಹೋರಾಟದಿಂದ ಹಿಂದೆ ಸರಿಯಲ್ಲ?
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಹೋರಾಟದಿಂದ ಎಂದೇ ಸರ್ ಪ್ರಶ್ನೆಯೇ ಇಲ್ಲ. ಸೊ ಇದಕ್ಕೊಂದು ತಾರ್ಕಿಕ ಅಂತ್ಯನ ಕಾಣಿಸ್ಬೇಕು. ಏನು ಮೂಡ ಅದರಲ್ಲಿ ಅಕ್ರಮ ನಡೆದಿದೆ, ಸಾವಿರಾರು ಕೋಟಿಗಳ ವ್ಯವಹಾರ ಅಕ್ರಮ ನಡೆದಿದೆ. ಸೊ ಅದನ್ನು ಬಯಲು ಎಳೆಯೋವರೆಗೂ ನಾನು ಅಂತೂ ಪ್ರಯತ್ನ ನಿಲ್ಲಿಸೋದಿಲ್ಲ.
ಇವಿಷ್ಟು Snehamayi krishna ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಧರಿ, TV9, Mysuru.